ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ನಿಧಾನಕ್ಕೆ ಆಚೆ ಈಚೆ ನೋಡ್ತಾ ಮೇಲ್ಗಡೆ ಬರ್ತಾನೆ. ಆ ಕ್ಯಾರ್ ಕೆಳಗಡೆನೇ ಇದೆಯಲ್ಲ, ಇಲ್ಲಿ ಯಾರೂ ಇಲ್ವಲ್ಲ, ತಪ್ಪಿಸ್ಕೊಂಡು ಬಿಟ್ರು ಛೇ ಅನ್ನುವಾಗ ಅರ್ಜುನ್ಗೆ ರೂಮ್ ಒಳಗಡೆ ಶಬ್ದ ಕೇಳುತ್ತೆ. ಹೊರಗಡೆಯಿಂದ ರೂಮನ್ನು ಲಾಕ್ ಮಾಡಿರ್ತಾರೆ. ನಿಧಾನಕ್ಕೆ ಅರ್ಜುನ್ ವಿಂಡೋಯಿಂದ ನೋಡ್ತಾನೆ. ಅಲ್ಲೇ ಹೆಣ್ಮಕ್ಳು ಇರ್ತಾರೆ. ಡೋರ್ ಓಪನ್ ಮಾಡೋಕೆ ನೋಡಿದರೆ ಆಗಲ್ಲ. ಆಗ ಅರ್ಜುನ್ ಡೋರ್ ಹೊಡಿತಾನೆ. ಡೋರ್ ಓಪನ್ ಆಗುತ್ತೆ. ಆಗ ಹೆಣ್ಮಕ್ಳು, ಅಣ್ಣ ನಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗಿ ಅಣ್ಣ, ನಮಗೆ ತುಂಬ ಭಯ ಆಗ್ತಿದೆ ಅಂತಾರೆ. ಅದಕ್ಕೆ ಬಂದಿರೋದು, ಬನ್ನಿ ಅಂತ ಅರ್ಜುನ್ ಹೆಣ್ಮಕ್ಳ ಕೈಯನ್ನು ಹಿಡ್ಕೋತಾನೆ. ಆಗ ರೌಡಿಗಳು ಬಂದು ಯಾರು ನೀನು ಅಂತಾರೆ. ನಿಮ್ಮ ಅಪ್ಪ ಅಂತಾನೆ ಅರ್ಜುನ್. ಒಳ್ಳೆ ದೂದ್ ಪೇಡ ಇದ್ದಂಗಿದ್ಯಾ ನೀನು, ನಮ್ಮ ಅಪ್ಪನ? ಏಯ್, ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾನೆ, ಇವನಿಗೂ ಒಂದು ರೇಟ್ ಫಿಕ್ಸ್ ಮಾಡ್ರೋ ಅಂತಾನೆ ರೌಡಿ. ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡೋ ನಿನಗೆ ಇಷ್ಟು ಕೊಬ್ಬಿರಬೇಕಾದ್ರೆ ಹೆಣ್ಣನ್ನು ತಾಯಿ ಅಂತ ಕೈ ಮುಗಿಯೋನಿಗೆ ನನಗೆ ಇನ್ನೆಷ್ಟಿರಬೇಡ ಅಂತಾನೆ ಅರ್ಜುನ್. ಏಯ್, ಇಲ್ಲಿಗೆ ಬಂದಿದೆಯಲ್ಲ, ಇದರ ಪರಿಣಾಮ ಏನು ಅಂತ ನಿನ್ಗೆ ಗೊತ್ತಾ? ನಿನ್ನ ಬಿಟ್ಬಿಡ್ತೀವಿ ಅಂದ್ಕೊಂಡಿದ್ಯಾ ಅಂತಾನೆ ರೌಡಿ. ಇಲ್ಲಿ ನನಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಆದರೆ ನಿನ್ನ ಭವಿಷ್ಯ ಇನ್ನೆರಡೇ ನಿಮಿಷದಲ್ಲಿ ಗೊತ್ತಾಗುತ್ತೆ ಅಂತಾನೆ ಅರ್ಜುನ್. ಆಗ ಪೊಲೀಸರು ಜೀಪಿನ ಸೈರನ್ ಕೇಳುತ್ತೆ. ಈಚೆ ರುದ್ರ ಕಿಚನಲ್ಲಿ ಬರುವಾಗ ಎದುರುಗಡೆ ಬೃಂದ ಬರ್ತಾಳೆ. ಏನು ಬೃಂದ ಅಂತಾರೆ ರುದ್ರ. ಏನು ಅಂತ ನೀವು ಹೇಳಬೇಕು, ಸ್ವಲ್ಪ ದಿನದ ಹಿಂದೆ ಕುಗ್ಗು ಹೋಗಿದ್ದು ನಿಮ್ಮ ಧ್ವನಿ ಈಗ ಏರ್ತಿದೆ ಅಂತಾಳೆ ಬೃಂದ. ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ನಾವು ಈ ಮನೆಯವರೇ ಅಲ್ವಾ ಅಂತಾರೆ ರುದ್ರ. ಸದ್ಯಕ್ಕೆ ಈ ಮನೆಯವರೇ, ಆದರೆ ತಗ್ಗಿ ಬಗ್ಗಿ ನಡೀಲಿಲ್ಲ ಅಂದರೆ ಯಾರ ಬಗ್ಗೆ ಬೆಂಬಲ ಕೊಡಬೇಕು ಅನ್ನೋದನ್ನು ಮರೆತು ನಡ್ಕೊಂಡ್ರೆ ಈ ಮನೆಯಿಂದ ದೂರ ಆಗಬೇಕಾಗುತ್ತೆ. ಈ ಮನೇಲಿರೋ ಆಸೆ ಇದೆಯೋ ಇಲ್ವೋ ಅಂತಾಳೆ ಬೃಂದ. ಈ ಮನೆ ಯಜಮಾನಿ ನೀನು ಅನ್ನೋ ಥರ ಮಾತಾಡಬೇಡ, ವಯಸ್ಸಿಗೆ ತಕ್ಕನಾಗಿ ಮಾತಾಡು ಅಂತಾರೆ ರುದ್ರ. ಯಜಮಾನಿ ಥರ ಅಲ್ಲ ರುದ್ರತೆ, ನಾನು ಈ ಮನೆ ಯಜಮಾನಿನೇ. ಈ ಮನೆಯೊಂದು ನನ್ನ ಹೆಸರಲ್ಲಿ ಇಲ್ಲ ಅನ್ನೋದು ಬಿಟ್ಟರೆ ಈ ಮನೆಯವರೆಲ್ಲ ನನ್ನ ಮುಷ್ಟಿಲೇ ಇದ್ದಾರೆ. ಈ ಮನೆ ಯಜಮಾನನೇ ನನ್ನ ಮಾತು ಕೇಳ್ತಿದ್ದಾರೆ ಅಂದಮೇಲೆ ನನ್ನ ಸ್ಥಾನ ಯಾವುದು ಅಂತ ನಿಮಗೆ ಹೇಳಬೇಕಾಗಿಲ್ಲ ಅಲ್ವಾ ಅಂತಾಳೆ ಬೃಂದ. ಹೌದು, ಸದ್ಯಕ್ಕೆ ಈ ಮನೇಲಿರೋರ ನಾಲಿಗೆ ಎಲ್ಲ ನಿನ್ನ ಹಿಡಿತದಲ್ಲಿದೆ ಅನ್ನೋದನ್ನು ಗಮನಿಸಿದ್ದೀನಿ. ಈ ಮನೇಲಿ ಆಗ್ತಿರೋ ಬದಲಾವಣೆಗಳನ್ನು ಗಮನಿಸಿದ್ದೀನಿ. ಇದರಿಂದ ಒಂದಂತೂ ಚೆನ್ನಾಗಿ ಅರ್ಥ ಆಗ್ತಿದೆ. ನಾನೇ ನಿನ್ನ ಹತ್ರ ಬಂದು ಮಾತಾಡೋಣ ಅಂತ ಇದ್ದೆ, ಅಷ್ಟರಲ್ಲಿ ನೀನೇ ಸಿಗ್ದಲ್ಲ, ತುಂಬ ಒಳ್ಳೆಯದಾಯಿತು ಅಂತಾರೆ ರುದ್ರ. ಓಹೋ, ಏನು ವಿಷಯನೋ ಅಂತಾಳೆ ಬೃಂದ. ನನ್ನ ಮಗಳು ಇಷ್ಟು ದಿನ ಈ ಮನೆಯಲ್ಲಿ ಸುಮ್ಮನೆ ಇದ್ದಿದ್ದಲ್ಲ, ನೀನು ಇರಿಸಿದ್ದು. ಮೊದಲು ಅರ್ಜುನ್ ತಲೆ ಕೆಡಿಸಿದೆ, ಸ್ವಂತ ತಂಗಿ ಅಂತನೂ ನೋಡಿದೆ. ಪಾಪ ಆ ಭಾರ್ಗವಿ ಅರ್ಜುನ್ನ ಮನೆಯಿಂದ ಹೊರಗಡೆ ಹಾಕಿದೆ. ಹೆಂಡತಿ ಮಕ್ಕಳು ಅಷ್ಟೇ ಯಾಕೆ, ಹೆಂಡತಿ ಮಾತನ್ನು ಕೇಳದೆ ಇರುವಂಥ ಭಾವ ಅವ್ರ ತಲೆನೂ ಕೆಡಿಸಿದೆ. ಮನೇಲಿರೋರೆಲ್ಲ ನಿನ್ನ ಮಾತನ್ನು ಕೇಳೋ ಹಾಗೆ ಮಾಡಿದೆ. ಇಷ್ಟೆಲ್ಲ ಆದ್ರೂ ನಿನ್ನನ್ನು ಅರ್ಥ ಮಾಡ್ಕೊಳ್ಳದೆ ಇರೋ ಅಷ್ಟು ದಡ್ಡಿ ನಾನಲ್ಲ. ಇಷ್ಟೆಲ್ಲ ಆದಮೇಲೆ ರಿತು ಮತ್ತು ವಿಕ್ಕಿನ ನೀನು ಒಂದು ಮಾಡ್ದ? ರಿತು ಜೀವನ ಚೆನ್ನಾಗಿರಬೇಕು ಅಂತ ನೀನು ಇದನ್ನು ಖಂಡಿತ ಮಾಡಿರಲ್ಲ. ಖಂಡಿತ ಇದರಿಂದ ನಿನಗೆ ಒಂದಲ್ಲ ಒಂದು ಲಾಭ ಇದ್ದೇ ಇರುತ್ತೆ ಅಂತಾರೆ ರುದ್ರ. ರುದ್ರತೆ, ಎಲ್ಲ ನೀವೇ ಹೇಳಿದ ಮೇಲೆ ನಾನು ನಿನ್ನ ಹೇಳೋಕೆ ಏನಿರುತ್ತೆ ಅಂತಾಳೆ ಬೃಂದ. ಅಂದರೆ ಭಾವ ಮತ್ತು ಶಕ್ತಿ ಅಣ್ಣ ಒಂದಾದರೆ ನಿನಗೇನೋ ಲಾಭ ಇದೆ ಅಲ್ವಾ, ಯಾಕೆ ಈ ರೀತಿ ಮಾಡ್ತಿದ್ಯಾ ಬೃಂದ? ಪಾಪ ಆ ಭಾರ್ಗವಿ ಈ ಮನೇಲಿರೋರಿಗೆ ಮನುಷ್ಯತ್ವದ ಪಾಠ ಹೇಳ್ಕೊಡ್ತಿದ್ಲು, ಆದರೆ ನೀನು ಇಲ್ಲಿರೋರನ್ನು ಮೃಗಗಳಾಗಿ ಬದಲಾಯಿಸೋಕೆ ಹೊರಟಿದ್ಯಾ? ಹುಟ್ಟಿದ ಮೇಲೆ ಬಂದಿದ್ದ ಮನೆ, ಯಾವ ಮನೆ ಮೇಲೂ ನಿನಗೆ ಪ್ರೀತಿ ಅನ್ನೋದೇ ಇಲ್ಲ. ಯಾರಾದರೂ ಚೆನ್ನಾಗಿರೋದನ್ನು ನೋಡಿ ಉರ್ಕೊಳ್ಳೋಕೆ ಒಂದೇ ನಿನಗೆ ಗೊತ್ತಿರೋದು. ಅಷ್ಟಕ್ಕೂ ನಿನ್ನ ಸಮಸ್ಯೆ ಆದರೂ ಏನು ಬೃಂದ ಅಂತಾರೆ ರುದ್ರ. ಪರವಾಗಿಲ್ಲ ರುದ್ರತ್ತೆ, ಸಹಾಯ ಮಾಡಿದ ಮೇಲೆ ಈಗ ನನ್ನ ವಿರುದ್ಧನೇ ತಿರುಗಿ ಬೀಳ್ತಿದ್ದೀರಾ? ಇದೇ ಸ್ವಲ್ಪ ದಿನಕ್ಕೆ ಮುಂಚೆ ನನ್ನ ಮಗಳ ಜೀವನ ಬೀದಿಗೆ ಬಂದುಬಿಡುತ್ತಮ್ಮ, ದಯವಿಟ್ಟು ಸರಿ ಮಾಡು ಅನ್ನುವಾಗ ಈ ಪ್ರಜ್ಞೆ ಇರಲಿಲ್ವಾ? ಇಷ್ಟೊಂದು ಮಾತಾಡಿದ್ರಲ್ಲ ರುದ್ರತ್ತೆ, ಒಂದು ದಿನನಾದರೂ ಭಾರ್ಗವಿಗೆ ಸಪೋರ್ಟ್ ಮಾಡೋ ಹಾಗೆ ನನ್ನ ಬಗ್ಗೆ ಮಾತಾಡಿದ್ರಾ? ನನ್ನನ್ನು ಸೊಸೆ ಅಂತ ಕನ್ಸಿಡರ್ ಮಾಡಿದ್ರಾ? ಅಥವಾ ಈ ಮನೇಲಿ ಒಂದು ಸ್ಥಾನ ಕೊಟ್ಟಿದ್ದೀರಾ ಅಂತಾಳೆ ಬೃಂದ. ಯಾವಾಗ ನೋಡಿದರೂ ಸ್ಥಾನ ಸ್ಥಾನ ಅಂತ ಇರ್ತೀಯಲ್ಲ, ಇದೇನು ಪಾರ್ಲಿಮೆಂಟಾ? ಮನೆ ಅಂದಮೇಲೆ ಸಮಯ ಸಂದರ್ಭ ನೋಡಿಕೊಂಡು ಒಬ್ಬೊಬ್ಬರು ಒಂದೊಂದು ತರಹ ಆಡ್ತೀವಿ ಅಂತಾರೆ ರುದ್ರ. ಅದು ನಿಮ್ಮ ಪಾಲಿಗೆ. ನಿಮ್ಮ ಗಂಡ ಮೂರೊತ್ತು ಮನೇಲಿ ಕೂತು ನಿಮ್ಮ ಸಂಸಾರನೇ ಈ ಮನೆಗೆ ಭಾರವಾಗಿದೆಯಲ್ಲ, ಹಾಗಾಗಿ ನಿಮಗೆ ಈ ರೀತಿ ಅನಿಸೋದು ಸಹಜನೇ. ಆದರೆ ನನ್ನ ಗಂಡ ಚರಣ್ ಹಾಗೆ ಮಾವ ಈ ಮನೆಗೆ ದುಡಿತಿದ್ದಾರೆ. ಈ ಮನೆ ನಡೀತಾ ಇರೋದು ಅವರಿಬ್ಬರಿಂದನೇ. ಹಾಗಾಗಿ ಈ ಮನೇಲಿ ಸ್ಥಾನ ಬಯಸೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತಾಳೆ ಬೃಂದ. ಎಲುಬಿಲ್ಲದ ನಾಲಿಗೆ ಏನೇನೋ ಮಾತಾಡ್ತಿದ್ದೆ, ನೀನೊಂದು ತರಹ ಬಂಡೆಕಲ್ಲಿದ್ದಂಗೆ, ತಲೆ ಚಚ್ಕೊಂಡ್ರೆ ಪ್ರಯೋಜನ ಇಲ್ಲ. ಸ್ಥಾನ ಅನ್ನೋದು ಪಡ್ಕೊಳ್ಳೋದಲ್ಲ, ನಾವು ನಡ್ಕೊಳ್ಳೋದನ್ನು ನೋಡಿ ಜನ ಕೊಡೋದು. ಸ್ವಂತ ಮನೆಯವ್ರ ಮೇಲೆ ಈ ತರಹ ಕಿಡಿಕಾರೋದು ಒಳ್ಳೇದಲ್ಲ. ನೀನು ಹೆಚ್ಚಿರೋ ಬೆಂಕಿ ನಿನ್ನ ಸುಡೋಕ್ಕೂ ಮುಂಚೆ ಎಚ್ಚೆತ್ಕೋ, ಇಲ್ಲ ಅಂದರೆ ಆ ಭಾರ್ಗವಿ ಬಂದು ಎಚ್ಚರಿಸ್ತಾಳೆ ಅಂತ ರುದ್ರ ಹೋಗ್ತಾರೆ. ಆ ಭಾರ್ಗವಿ ಇಲ್ಲದೇ ಇದ್ದರೂ ನನ್ನ ಕಾಡ್ತಿದ್ದಾಳೆ, ಬಾಯಿ ಮುಚ್ಕೊಂಡಿರ್ತಿದ್ದು ರುದ್ರತ್ತೇನು ನನ್ನ ಬಗ್ಗೆ ಮಾತಾಡೋ ಹಾಗಾಯಿತು. ಛೇ, ಅದು ಹೇಗೆ ಭಾರ್ಗವಿ ವಾಪಸ್ ಈ ಮನೆಗೆ ಬರ್ತಾಳೋ ನಾನು ನೋಡ್ತೀನಿ. ಮಾವ ಒಬ್ಬರೇ ಈ ಮನೆಗೆ ಲಾಯರ್ ಆಗಿರಬೇಕು, ನಾನು ಮಾತ್ರ ಈ ಮನೆಗೆ ಯಜಮಾನಿ ಆಗಿರಬೇಕು. ಅವಳೇನಾದರೂ ಇಲ್ಲಿಗೆ ಬಂದರೆ ಇಬ್ಬರು ಸ್ಥಾನನೂ ಹೋಗುತ್ತೆ, ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ ಅಂತಾಳೆ ಬೃಂದ. ಈಚೆ ಜಯರಾಜ್ ಶ್ರೀಮಂತನ ಹತ್ರ ಈಗ ಕಳಿಸಿದ್ಯಲ್ಲ ಆ ಹುಡುಗಿ ಸೇಫಾಗಿ ತಲುಪಿದೆ, ಮತ್ತು ನೆಕ್ಸ್ಟ್ ಬ್ಯಾಚ್ ಯಾವಾಗ ಕಳಿಸ್ತೀಯಾ ಅಂತಾರೆ. ಯಾವ ಬ್ಯಾಚು ಅಂತಾನೆ ಶ್ರೀಮಂತ. ರಾಜಸ್ಥಾನಕ್ಕೆ ಹೋಗ್ತೀನಿ, ಹುಡುಗಿರನ್ನ ತರ್ತೀನಿ ಅಂತ ಹೇಳಿದ್ಯಲ್ಲ, ಅದು ಯಾವಾಗ ಆಗುತ್ತೆ ಹೇಳು ಲೇ, ಆಗುತ್ತೆ ಅಂತ ಹೇಳೆ, ಈಗ ಉಲ್ಟ ಗಿಲ್ಟ ಹೊಡಿಬೇಡಪ್ಪ ಅಂತಾರೆ ಜಯರಾಜ್. ಆದರೂ ತಾವು ದುಡ್ಡೇ ದೊಡ್ಡಪ್ಪ ಅನ್ನೋರು, ನೀನು ಚೌಕಾಶಿ ಮಾಡಿದ್ದು ನನಗಿಷ್ಟ ಆಗಿಲ್ಲ ಅಂತಾನೆ ಶ್ರೀಮಂತ. ನನಗೂ ಅರ್ಜೆಂಟಲ್ಲಿ ಒಂದಿಷ್ಟು ಜನನ ಕಳಿಸ್ಬೇಕು, ಕೇಸು ಅಂತ ಮಕ್ಕಳನ್ನ ಹೊಂದಿಸೋಕ್ಕೂ ಆಗ್ತಿಲ್ಲ. ಸರಿ ಬಿಡು, ನೀನು ಮೊದಲು ಕೇಳಿದ್ಯಲ್ಲ ಅಷ್ಟು ದುಡ್ಡು ಕೊಡ್ತೀನಿ, ಮಕ್ಕಳನ್ನ ಕಳಿಸ್ಕೊಡ್ತೀಯಾ? ನಿಂದೇನಯ್ಯ ಅದೇನು ಅಂತ ಹೇಳು, ಸುಮ್ಮನೆ ಟೆನ್ಷನ್ ಕೊಡಬೇಡ ಅಂತಾರೆ ಜಯರಾಜ್. ಅರ್ಜೆಂಟು ಹೋಗಿ ಬಂದು ಹೇಳಲಾ ಅಂತಾನೆ ಶ್ರೀಮಂತ. ಕೂಡಂಗಿ ಸಾಸಾಯಿತು, ಹೋಗ್ಬಾ, ನಿನ್ನ ಹತ್ರ ಡೀಲ್ ಮಾಡಿ ದೊಡ್ಡೋರಿಗೆ ನಾನು ತಿಳಿಸ್ಬೇಕು, ಹೋಗು ಅಂತಾರೆ ಜಯರಾಜ್. ಶ್ರೀಮಂತ ಈಚೆ ಬಂದು ಫೋನ್ ತಗೊಂಡು ಅರ್ಜುನ್ಗೆ ಕಾಲ್ ಮಾಡಿ, ಅಳಿಮಯ್ಯ ನಾನಂತೂ ಅವನಿಂದ ತಪ್ಪಿಸ್ಕೊಂಡು ಬಂದಿದ್ದೀನಿ, ಆದರೆ ಅವನಲ್ಲೇ ಬಿಟ್ಟರೆ ಮಿಸ್ ಆಗಿಬಿಡ್ತಾನಲ್ಲ ಅಂತಾನೆ. ಅವ್ರು ಎಲ್ಲಿ ಹೋಗ್ತಾರೆ ಮಾವ, ಪೊಲೀಸ್ಗೆ ನೀವಿರೋ ಜಾಗ ತೋರಿಸಿದ್ಯಲ್ವಾ ಅಂತಾನೆ ಅರ್ಜುನ್. ನಾನು ತೋರಿಸಿದ್ದೀನಿ ಅಳಿಮಯ್ಯ ಅಂದಾಗ ನಾನು ಕೊಟ್ಟಿರೋ ಪೆನ್ ಅವನಿಗೆ ಕೊಟ್ಟಿದ್ಯಾ ಅಲ್ವಾ ಅಂತಾನೆ ಅರ್ಜುನ್. ಹಾಂ ಕೊಟ್ಟಿದ್ದೀನಿ, ಅದು ಅವನ ಜೇಬಲ್ಲೇ ಇದೆ ಅಂತಾನೆ ಶ್ರೀಮಂತ. ಅದು ಬರೀ ಪೆನ್ನಲ್ಲ, ಅದರಲ್ಲಿ GPS on ಆಗಿದೆ, ಇನ್ನೇನು ಪೊಲೀಸ್ ಬಂದುಬಿಡ್ತಾರೆ, ಮಾವ ನೀನು ಹುಷಾರಾಗಿ ಎಸ್ಕೇಪ್ ಆಗು, ಮಕ್ಕಳೆಲ್ಲ ಸೇಫ್ ಆಗಿದ್ದಾರೆ ಅಂತಾನೆ ಅರ್ಜುನ್. ಎಂಥ ಪ್ಲ್ಯಾನ್ ಮಾಡಿದ್ಯಾ, ಅದಕ್ಕೆ ಹೇಳೋದು ನೀವಿಬ್ಬರು ಗಂಡ ಹೆಂಡತಿ ಅಂದರೆ ಬಲೆ ಜೋಡಿ ಅಂತಾನೆ ಶ್ರೀಮಂತ. ಅರ್ಜುನ್ ಕಾಲ್ ಕಟ್ ಮಾಡ್ತಾನೆ. ಅಂತೂ ಆ ನನ್ನ ಮಗ ಜಯರಾಜನ ಹಿಡ್ಕೊಂಡು ಹೋದರು, ಪಾಪ ಮುಗ್ಧ ಮಕ್ಕಳನ್ನು ಮಾರೋಕೆ ಹೊರಟಿದ್ನಲ್ಲ, ಐತೆ ನಿಮಗೆ ಪೊಲೀಸ್ ಸ್ಟೇಷನ್ಗೆ ಚರ್ಮ ಸುಲಿತಾರೆ ಅಂತಾನೆ ಶ್ರೀಮಂತ. ಈಚೆ ಪೂರ್ಣಿಮಾ ಕೈಗೆ ಮೆಹಂದಿನ ಹಾಕ್ತಾರೆ ರವೀಂದ್ರ. ತೋರಿಸ್ತಾ ಈಗಿನ ಕಾಲದಲ್ಲಿ ಯಾರು ಹಾಕೋತಾರೆ ಹೀಗೆಲ್ಲ ಅಂತಾರೆ. ನೀನು ಮದುಮಗಳಮ್ಮ, ಗೋರಂಟಿ ಹಾಕ್ತಾರೆ ತಾನೆ, ನಾಡಿದ್ದು ನಮ್ಮ ಮದುವೆ, ನಾಳೆ ಕೋರ್ಟಿಂದ ಎಷ್ಟೊತ್ತಿಗೆ ಬರ್ತೀನೋ ಏನೋ, ಅದಕ್ಕೆ ಇವತ್ತೇ ಹಾಕ್ಬಿಡ್ತೀನಿ ಅಂತಾರೆ ರವಿ. ಆದರೂ ನಮಗೆ ಮೊಮ್ಮಗು ಬರೋ ವಯಸ್ಸಾಯಿತು, ಯಾಕೆ ಈ ಶೃಂಗಾರ ಎಲ್ಲ ಅಂತಾರೆ ಪೂರ್ಣಿಮಾ. ನನಗೂ ವಯಸ್ಸಾಗಿಲ್ವಾ ಪೂರ್ಣಿ ಅಂತಾರೆ ರವಿ. ಅಂದರೆ ನಾನು ಮುದುಕಿ ಅಂತ ಹೇಳ್ತಿದ್ದೀರಾ ಅಂತಾರೆ ಪೂರ್ಣಿಮಾ. ನಾನೆಲ್ಲ ಹಾಗಂದೆ, ನೀನೇ ಹೇಳಿದ್ದು. ನೀರಲ್ಲಿರೋ ಮೀನಿನ ಹೆಜ್ಜೆನಾದರೂ ತಿಳ್ಕೊಬೋದು, ಆದರೆ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ, ಇದೇ ಕಾರಣಕ್ಕೆ ಇನ್ನೊಂದು ಸಲ ಮದುವೆ ಆಗ್ತಾರಂತೆ ಅಂತಾರೆ ರವಿ. ಆದರೂ ನಮ್ಮನೆ ಸಮಾರಂಭಕ್ಕೆ ಅವ್ರು ಬಂದರೆ ಸಾಕು ಅಂತ ಮನಸ್ಸಲ್ಲೇ ಕೇಳ್ಕೋಬೇಕು ಅಷ್ಟೇ ಅಂತಾರೆ ಪೂರ್ಣಿಮಾ. ಅವ್ರು ಬರ್ತಾರೆ ಪೂರ್ಣಿ, ಅವರಿಗೆ ಅರ್ಜುನ್ ಮೇಲೆ ಪ್ರೀತಿ ಇದೆ, ಬಂದೇ ಬರ್ತಾರೆ ಅಂತಾರೆ ರವಿ. ಒಟ್ಟಿನಲ್ಲಿ ಮಕ್ಕಳು ಚೆನ್ನಾಗಿದ್ರೆ ಸಾಕು ಅಂತಾರೆ ಪೂರ್ಣಿಮಾ. ಪೂರ್ಣಿ, ನಾನು ನಿನಗೇನೋ ಹೇಳಬೇಕು ಅಂತಾರೆ ರವಿ. ಏನು ಹೇಳ್ರಿ ಅಂತಾರೆ ಪೂರ್ಣಿಮಾ. ಇರು ಬಂದೆ ಅಂತ ಆಚೆ ಹೋಗಿ ಬಂದು, ಮೊದಲನೇ ಸಲ ನೀನು ನಿಮ್ಮನೆಗೆ ಹೆಣ್ಣು ನೋಡೋಕೆ ಬಂದಿದ್ನಲ್ಲ ನಾನು, ನೀನು ಕೋಣೆಯೊಳಗೆ ಇದ್ದು ಬಾಗಿಲಿಂದ ಇಣುಕಿ ಇಣುಕಿ ನೋಡ್ತಿದ್ದೆ ನೋಡು, ಅದನ್ನು ಇನ್ನೂ ಕಣ್ಣಿಗೆ ಕಟ್ಟಿದ ಹಾಗಿದೆ. ನನ್ನ ನೋಡಿ ನಾಚ್ಕೊಂಡಿದ್ದು, ನನ್ನ ಒಪ್ಕೊಂಡಿದ್ದು, ಆ ದಿನನ ಮರೆಯೋಕೆ ಸಾಧ್ಯನೇ ಇಲ್ಲ. ಅವತ್ತು ಒಂದು ಸೀರೆ ಉಟ್ಟಿದ್ಯಲ್ಲ, ಅದೇ ಬಣ್ಣದ ಸೀರೆಯಲ್ಲಿ ಮತ್ತೆ ನಿನ್ನ ನೋಡಬೇಕು ಅಂತ ಆಸೆ ಪೂರ್ಣಿ, ಅದಕ್ಕೆ ಅಂತ ಸೀರೆನ ಕೊಡ್ತಾರೆ ರವಿ. ಅದನ್ನು ನೋಡಿ ಪೂರ್ಣಿಮಾ ಖುಷಿಯಿಂದ ನಗ್ತಾರೆ. ಅಂಥದ್ದೇ ಬಣ್ಣದೇ ತಂದಿದ್ದೀನಿ ತಗೋ ಅಂತಾರೆ ರವಿ. ತುಂಬ ಚೆನ್ನಾಗಿದೆ ಅಂತಾರೆ ಪೂರ್ಣಿಮಾ. ಕೈಗೆ ಗೋರಂಟಿ ಹಾಕಿದ್ದೀನಲ್ವಾ, ನಾನೇ ತೋರಿಸ್ತೀನಿ ಅಂತ ಮೈ ಮೇಲೆ ಹಾಕೋತಾರೆ ರವಿ. ಪೂರ್ಣಿಮಾ ಜೋರಾಗಿ ನಗ್ತಾರೆ. ಈಚೆ ಕೋರ್ಟಲ್ಲಿ ಕೇಸು ರವೀಂದ್ರ ಪರ ಆಗುತ್ತೆ. ನಂತರ ಭಾರ್ಗವಿ ಮತ್ತು ರವೀಂದ್ರ ರೋಡಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ರವೀಂದ್ರ ಮತ್ತು ಭಾರ್ಗವಿಗೆ ಗಂಗಾ ಕಾರ್ ತಗೊಂಡು ಬಂದು ಆಕ್ಸಿಡೆಂಟ್ ಮಾಡ್ತಾಳೆ. ರವೀಂದ್ರಂಗೆ ಸೀರಿಯಸ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.